Voice of ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಪುತ್ತೂರಿನ bharath cinemas ಅಲ್ಲಿ ಇದ್ದೇವೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕನ್ನಡದ ಚಿತ್ರ su from so ರಾಜ್ಯಾದ್ಯಂತ ಯಶಸ್ವಿಯಾಗಿ ಓಡ್ತಾ ಇದೆ. ಪುತ್ತೂರಿನಲ್ಲಿ ಕೂಡ ಈ ಚಿತ್ರ ಭರ್ಜರಿಯಾಗಿ ಹಿಟ್ ಆಗ್ತಾ ಇದೆ. ಎಲ್ಲಾ ಶೋಗಳು ಕೂಡ ಹೌಸ್ಫುಲ್ ಆಗ್ತಾ ಇದೆ. ನಮ್ ಜೊತೆ ಈ ಚಿತ್ರದ ಬಗ್ಗೆ ಮಾತಾಡಲು ಮಲಯಾಳಂ, ಕನ್ನಡ ಹಾಗೂ ತುಳು ಚಿತ್ರಗಳನ್ನು ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿ ಸಿನಿಮಾ ರಂಗದಲ್ಲಿ ಬಹಳಷ್ಟು ಅನುಭವವನ್ನು ಹೊಂದಿರುವವರು ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ ಇದ್ದಾರೆ. ಸರ್, ನಮಸ್ಕಾರ.
ನಮಸ್ತೆ.
su from so ಅಂದ್ರೆ ಪ್ರಥಮ ವಾರದಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ ಆ ತರ ಒಂದು ಸಿನಿಮಾ ರಿಲೀಸ್ ಆದ ಸಂದರ್ಭದಲ್ಲಿ. ನೀವು ಪ್ರಾಯಶಃ ಪ್ರೀಮಿಯರ್ ಶೋ ಕೂಡ ನೋಡಿದವರು.
ನೋಡಿ
ಅದ್ಭುತವಾದ ರೆಸ್ಪಾನ್ಸ್ ಪಡೆಯಿತು. ಅದರ ಬಗ್ಗೆ ಎರಡು ಮಾತು ಹೇಳುದಾದ್ರೆ?
ಸರ್, ಯಾವುದೇ ಕನ್ನಡ, ಈಗ ಕನ್ನಡ ಪಿಕ್ಚರ್ ಆಗ್ಲಿ ತುಳು ಪಿಕ್ಚರ್ ಆಗ್ಲಿ, ಪ್ರಾರಂಭದಲ್ಲಿ ಒಂದು ಕಲೆಕ್ಷನ್ ಅಂದ್ರೆ ಸ್ಟಾರ್ಟಿಂಗ್ ಬರೆಯುದು ಅಂದ್ರೆ ಬರುದು ಕಡಿಮೆ. ಯಾಕೆಂದ್ರೆ ನೆಕ್ಸ್ಟ್ ಪಿಕ್ಚರ್ ಅನ್ನು ನೋಡಿ ಆಮೇಲೆ ಜನರ ಅಭಿಪ್ರಾಯ ನೋಡಿ ಒಳ್ಳೇದಿದ್ರೆ ನೆಕ್ಸ್ಟ್ ಕಲೆಕ್ಷನ್ ಬರ್ತಾರೆ.
ಜನ ಬರ್ತಾರೆ ಅಂತ ಹೇಳಿ.
ಇದು ಹಾಗೆ ಅಲ್ಲ, ಸ್ಟಾರ್ಟಿಂಗ್ ಇಂದ ಹೌಸ್ಫುಲ್ ಆಯ್ತು, ಈ ತನಕ ಕೂಡ ಪ್ರತಿ ಶೋ ಹೌಸ್ಫುಲ್ ಆಗ್ತಾ ಇದೆ. ಯಾಕೆಂದ್ರೆ ಈಗ ಮಲ್ಟಿಪ್ಲೆಕ್ಸ್ ಅಲ್ಲಿ ಸ್ಟಾರ್ಟಿಂಗ್ ಒಂದು 8 ಶೋ ಕೊಟ್ಟಿದ್ರೆ ಇವತ್ತು 16 ಶೋ ಕೊಡ್ತಾ ಇದ್ದಾರೆ. ನಿಜವಾಗಿ ಒಂದು ಭರ್ಜರಿ ಯಶಸ್ಸನ್ನ ಈ ಸಿನಿಮಾ ಒಂದು ಕಾಣ್ತಾ ಇದೆ, su from so.
Sir, ನೀವು ಫಿಲ್ಮ್ ನೋಡಿದ್ರ? ಫಿಲ್ಮಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ನಾನು ಸಿನಿಮಾವನ್ನ ಪ್ರೀಮಿಯರ್ ಶೋ ಫಸ್ಟಿಗೆ ಮಂಗಳೂರಲ್ಲಿ ನೋಡಿದ್ದೇನೆ, ಭಾರತೀಯ ಸಿನಿಮಾಸ್ ಅಲ್ಲಿ. ಭಾರಿ ಒಳ್ಳೆ ಸಿನಿಮಾ. ಇದರ ಒಂದು ನಿರ್ದೇಶನವನ್ನ ಭಾರಿ ಒಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತೆ ಅವರು raj b shetty ಅವರು ಬಂದ ಮೇಲೆ ಈ ಪಿಕ್ಚರ್ ನಲ್ಲಿ ಇನ್ನೂ ಸಹ ನೋಡ್ಲಿಕ್ಕೆ ಒಂದು ತುಂಬಾ ಖುಷಿ ಆಗ್ತಿದೆ, ತುಂಬಾ ಕಾಮಿಡಿ ಇದೆ.
ಸರ್, ಈ ಜನಗಳ ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಿ? ರೆಸ್ಪಾನ್ಸ್ ಬಗ್ಗೆ.
ಸರ್, ನಾನು ಈ ಸಿನಿಮಾವನ್ನು ನೋಡುವಾಗ ಯಾಕೆಂದ್ರೆ ಜನ ಒಂದು ಯಾವ ರೀತಿ ಖುಷಿ ಪಡ್ತಾರೆ ಅಂತ ಹೇಳಿದ್ರೆ, ಥಿಯೇಟರ್ ಅಲ್ಲಿ ಕೂತ್ಕೊಂಡು ಅವರೊಂದು ಪ್ರತಿ ಒಂದು ಡಯಲಾಗ್, ಕಾಮಿಡಿ ಡಯಲಾಗ್ ಬರುವಾಗ ಅವರು ನಗಾಡುವಂತ ಒಂದು ಖುಷಿಯನ್ನ ನೋಡುವಾಗ ನಮಗೊಂದು ಖುಷಿ ಆಗ್ತದೆ. ಇಂಥ ಖುಷಿಯನ್ನ ನಾನು ತುಂಬಾ ವರ್ಷದಿಂದ ಈಗ ಡಿಸ್ಟ್ರಿಬ್ಯೂಷನ್ ಮಾಡಿದ್ರೆ ಆ ಒಂದು ಜನರ ಒಂದು ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ ಇದನ್ನು ನೋಡಿದಾಗ ಗೊತ್ತಾಗ್ತದೆ. ಅಷ್ಟೊಂದು ಒಳ್ಳೆ ಕಾಮಿಡಿ, ಜನರಿಗೆ ತುಂಬಾ ಖುಷಿ ಆಗ್ತಾ ಇದೆ.
ನೀವು ಈ ಫಿಲಂ ಡಿಸ್ಟ್ರಿಬ್ಯೂಷನ್ ಅಲ್ಲಿ ತುಂಬಾ ವರ್ಷಗಳಿಂದ ಆ ಒಂದು ಏರಿಯಾದಲ್ಲಿ ಕೆಲಸ ಮಾಡಿದವರು. ನನಗೆ ಗೊತ್ತಿದ್ದಾಗೆ ಪ್ರಾಯಶಃ ಪುತ್ತೂರಿನಲ್ಲಿ ಯಜಮಾನ ಚಿತ್ರ 100 ದಿವಸವರೆಗೆ ಓಡಿತು. ಆವಾಗ ಕೂಡ ನೀವೇ ಡಿಸ್ಟ್ರಿಬ್ಯೂಷನ್ ಮಾಡಿದವರು.
ಹೌದು, Kantara.
ಹೌದು, Kantara ನಾನು ನಿಮ್ಮಲ್ಲಿ ಮಾತಾಡಿದ್ದೆ ಅರುಣ ಥಿಯೇಟರ್ ಅಲ್ಲಿ.
ಹೌದು ಹೌದು.
ನೀವು ಇಲ್ಲಿವರೆಗೆ ಡಿಸ್ಟ್ರಿಬ್ಯೂಷನ್ ಮಾಡಿದ ಸಿನಿಮಾಗಳು 100 ಡೇಸ್ ವರೆಗೆ ಓಡಿದ್ದು ಯಾವ್ದೆಲ್ಲ ಒಂದು ನೆನಪು ಮಾಡಿ ಹೇಳುದಾದ್ರೆ ಯಾವ್ದೆಲ್ಲ?
Kantara ಒಳ್ಳೆ ಓಡಿದೆ ಪಿಕ್ಚರ್. ಆಮೇಲೆ ಯಜಮಾನ ಓಡಿದೆ. ಆಮೇಲೆ ತುಳುವಲ್ಲಿ ಕೆಲವು ಒಳ್ಳೆ ಒಳ್ಳೆ ಪಿಕ್ಚರ್ ಬಂದಿದೆ. ಈಗ ಗಿರಿಗಿಟ ಆಗ್ಲಿ ಒಳ್ಳೆ ಇದು ಬಂದಿದೆ, ಚಂಡಿಕೋರಿ ಆಗ್ಲಿ, ಹಾಗೆ ಇದು ಚಾಲಿ ಬೋಳಿಗಳು ಅದು ಚೆನ್ನಾಗಿ, ಎಕ್ಕಸಕ್ಕ ಎಕ್ಕಸಕ್ಕ ಕರೆಕ್ಟ್, ಎಕ್ಕಸಕ್ಕ ಅದು ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ಓಡಿದ ಪಿಕ್ಚರ್.
ಲೆಕ್ಕ ಸಕ್ಕ.
ಹಾಗೆ ಅಂತ ಪಿಲಿಬೈಲಿ ಅಮ್ಮನಕ್ಕ, ಹಾಗೆ ತುಂಬಾ ಪಿಕ್ಚರ್ ಉಂಟು, ಈಗ ನೆನಪಾಗ್ತಾ ಇಲ್ಲ. ಆದ್ರೆ ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ, ಒಳ್ಳೆ ಕಲೆಕ್ಷನ್ ಆದ ಪಿಕ್ಚರ್. ಆಮೇಲೆ Kantara ಅಂತೂ ಸೂಪರ್ ಕಲೆಕ್ಷನ್ ಆಗಿದೆ.
ಹೌದು,
ಅದೇ ಆ ಒಂದು ಕಲೆಕ್ಷನ್ ಅನ್ನ ಈಗ ನಾವು su from ಸೋದಲ್ಲಿ ನೋಡ್ತಾ ಇದ್ದೇವೆ.
ನೋಡ್ತಾ ಇದ್ದೆ.
ಯಾಕೆಂದ್ರೆ ಅಷ್ಟು ಒಳ್ಳೇದುಂಟು ಮೂವಿ. ಯಾಕೆಂದ್ರೆ ಪ್ರತಿಯೊಬ್ಬರು ನೋಡಿದವರು ನನಗೆ ತುಂಬಾ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಒಳ್ಳೆ ಮೂವಿ ಬಾಳಣ್ಣ, ಒಳ್ಳೆ ಪಿಕ್ಚರ್, ನಮಗೆ ತುಂಬಾ ಖುಷಿ ಆಯ್ತು, ನಾವು ಇನ್ನೂ ಬರ್ತಾ ಇದ್ದೇವೆ, ನಮ್ಗೆ ಟಿಕೆಟ್ ಬೇಕು ಹಾಗೆ ಇಲ್ಲ ಹೇಳ್ತಾ ಇದ್ದಾರೆ. ನಮಗೂ ತುಂಬಾ ಖುಷಿ ಆಗ್ತಾ ಇದೆ.
ಈಗ ಕನ್ನಡ ಚಲನಚಿತ್ರ ರಂಗ ಸ್ವಲ್ಪ ಹಿಟ್ ಮೂವಿಗಳೆಲ್ಲ ಸೊರಗಿ ಹೋಗಿತ್ತು.
ಹೌದು.
ಆದ್ರೆ ನೀವೊಂದು ಜನರು ನೋಡುವಂತ ಸಿನಿಮಾವನ್ನು ಮಾಡಿದ್ರೆ ಖಂಡಿತ ಜನರು ಥಿಯೇಟರ್ಗೆ ಬರ್ತಾರೆ ಅಂತ ಹೇಳೋದಕ್ಕೆ su from so ಸಾಕ್ಷಿ.
ಹೌದು.
ನಿಮ್ಮ ಪ್ರಕಾರ ಆ ಮ್ಯಾಜಿಕ್ ಏನ್ ಮಾಡಿದೆ ಈ ಸಿನಿಮಾದಲ್ಲಿ? ಅದೇನಿದೆ ಅಂತ ಜನಗಳು ಅಷ್ಟೊಂದು ಥಿಯೇಟರ್ ಹತ್ರ ಅಟ್ರಾಕ್ಟ್ ಆಗ್ತಾ ಇದ್ದಾರೆ?
ಆದ್ರೆ ಈ ಕಂಟೆಂಟ್ ಇದೆ ಅಲ್ಲ, ಈ ಸಿನಿಮಾದ ಕಂಟೆಂಟ್ ಅಂದ್ರೆ ಒಂದು ಹೊಸ ತರ ಇದೆ. ಇದಂದ್ರೆ ಯಾರಿಗೂ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ತರ ಇದೆ. ಈ ಒಂದು ಕಥೆಯನ್ನು ತಕೊಂಡು ಮಾಡಿದವರು ಈ ತರ ಒಂದು ಸ್ಟೋರಿ ಯಾವ್ದ್ರಲ್ಲಿ ಇನ್ನೂ ಇದರ ಮೊದಲು ಸಹ ಬಂದಿರ್ಲಿಲ್ಲ. ಅಂದ್ರೆ ಇದು ಜನರಿಗೆ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಒಂದು ನಡೆಯುವಂತ ಒಂದು ಕತೆ, ಅಂದ್ರೆ ದಿನನಿತ್ಯದ ಕತೆ.
ದಿನನಿತ್ಯದ ಕತೆ.
ಅದು ಬಾರಿ ಒಂದು ಇದರಲ್ಲಿ ಬಾರಿ ಒಳ್ಳೆ ರೀತಿಯಲ್ಲಿ ತಕೊಂಡಿದ್ದಾರೆ. ಅಂತೂ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಇದರ ಒಂದು ಆಕ್ಟಿಂಗ್ ಪ್ರತಿಯೊಬ್ರು ಕೂಡ ಆ ಕತೆಗೆ ಸಂಬಂಧಪಟ್ಟಾಗೆ ಅಷ್ಟು ಒಳ್ಳೆ ರೀತಿಯಲ್ಲಿ ಅಭಿನಯ ಮಾಡಿದ್ದಾರೆ. ಇದು ನನಗೆ ತುಂಬಾ ಖುಷಿಯಾಗಿದೆ. ನನ್ನ ಇಷ್ಟು ವರ್ಷ ಈ ಸಿನಿಮಾ ಜರ್ನಿಯಲ್ಲಿ ನಾನು ತುಂಬಾ ಮಲಯಾಳಂ ಪಿಕ್ಚರ್ ಅನ್ನ, ತುಂಬಾ ಪಿಕ್ಚರ್ ಅನ್ನು ಲೈಕ್ ನೋಡುವ, ತುಳು ಪಿಕ್ಚರ್ ಮತ್ತೆ ಎಲ್ಲ ಪಿಕ್ಚರ್ ಸಹ ಒಳ್ಳೇದಿರುತ್ತೆ. ಈಗ Kantara ಅಲ್ಲಿ Kantara ಸಹ ಒಳ್ಳೆ ರೀತಿ ಓಡಿದೆ ಪಿಕ್ಚರ್. ಆದ್ರೆ ಈ ರೀತಿ ಇದೊಂದು ಸ್ಪೆಷಲ್ ಆಗಿ ಒಳ್ಳೆ ಜನರಿಗೆ ಖುಷಿ ಆಗಿದೆ, ನನಗೂ ಖುಷಿ ಆಗಿದೆ, ಎಲ್ರಿಗೂ ಖುಷಿ ಆಗಿದೆ. ಒಳ್ಳೆ ಪಿಕ್ಚರ್.
ಸರ್, ಕಡೆಯದಾಗಿ ಈಗ ನೀವು ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಬಂದಿರುವವರು, ಈಗೆಲ್ಲ ಮಲ್ಟಿಪ್ಲೆಕ್ಸ್ ಜಮಾನ. ಅವತ್ತೆಲ್ಲ ಸಣ್ಣ ಸಣ್ಣ ಥಿಯೇಟರ್ಗಳು, ಅಂದ್ರೆ ಅರುಣ ಥಿಯೇಟರ್ ಇಲ್ಲ ಪುತ್ತೂರಲ್ಲಿ, ಮಯೂರ ಇತ್ತು, ಅರುಣ ಇಲ್ಲ, ಈಗ ಮಲ್ಟಿಪ್ಲೆಕ್ಸ್. ನಿಮ್ಮ ಒಂದು ಈ ಕೆಲಸ ಕಾರ್ಯಗಳಿಗೆ ಏನಾದ್ರು ಈ ತರ ಈಗ ಅಂದ್ರೆ ಸೆಂಟ್ರಲೈಸ್ಡ್ ಅಲ್ಲ ಸರ್ ಇದೆಲ್ಲ, ಈಗ ಅಂದ್ರೆ ಎಲ್ಲ ಬೆಂಗಳೂರಿಂದ ಆಪರೇಟ್ ಆಗ್ತದೆ ಸಿನಿಮಾ. ನಿಮ್ಮ ಕೆಲಸ ಕಾರ್ಯಗಳಿಗೆ ಏನಾದ್ರೂ ಇದು ಎಫೆಕ್ಟ್ ಆಗಿದೆಯಾ ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಇದು?
ಯಾಕೆಂದ್ರೆ ತುಂಬಾ ತೊಂದರೆ ಆಗಿದೆ. ಯಾಕಂತ ಹೇಳಿದ್ರೆ ಥಿಯೇಟರ್ ಇರುವಾಗ ತುಂಬಾ ಕಡೆ ಇತ್ತು. ಈಗ ಆಕ್ಚುಲಿ ಅಂದ್ರೆ ಕೊಡಗಲ್ಲಿ ಒಂದು ಟೈಮಲ್ಲಿ 22 ಥಿಯೇಟರ್ ಇತ್ತು, ಈಗ ಬರೀ 4 ಥಿಯೇಟರ್ ಇದೆ. ಯಾಕಂತ ಹೇಳಿದ್ರೆ ಥಿಯೇಟರ್ ಆ ಕಡೆಯಲ್ಲಿ ಮಲ್ಟಿಪ್ಲೆಕ್ಸ್ ಇದ್ರೆ ಒಳ್ಳೇದಿತ್ತು. ಈಗ ಮಲ್ಟಿಪ್ಲೆಕ್ಸ್ ಸಹ ಇಲ್ಲ, ಜನರಿಗೆ ನೋಡುವಂತ ಅವಕಾಶ ಇಲ್ಲ. ಯಾಕಂದ್ರೆ ಈಗ ಉದಾಹರಣೆಗೆ ಗೋಣಿಕೊಪ್ಪದಲ್ಲಿ 2 ಥಿಯೇಟರ್ ಇತ್ತು, ವಿರಾಜಪೇಟೆ 2 ಇತ್ತು, ಮಡಿಕೇರಿಯಲ್ಲಿ 2 ಇತ್ತು.
ನೀವು ಕೊಡಗಲ್ಲಿ ಸಹ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಮಾಡ್ತಾ ಇದೆ ಎಲ್ಲ ತುಳು ಪಿಕ್ಚರ್ ಮತ್ತೆ ಮಲಯಾಳಂ ಪಿಕ್ಚರ್. ನನ್ನ ಹೈಯೆಸ್ಟ್ ಅನ್ಯತಿ ಎಲ್ಲ ನನಗೆ ಒಳ್ಳೆ ಕಲೆಕ್ಷನ್ ತೆಗೆದುಕೊಟ್ಟಂತ ಪಿಕ್ಚರ್, ತುಂಬಾ ಮಲಯಾಳಂ ಪಿಕ್ಚರ್. ಮೋಹನ್ ಲಾಲ್, ಮಮ್ಮೂಟಿ, ಸುರೇಶ್ ಗೋಪಿ ಇತ್ತು, ದಿಲೀಪ್ ಇತ್ತು, ತುಂಬಾ ಪಿಕ್ಚರ್ ಹಾಕಿದ್ದೇನೆ. ಅದು ಒಳ್ಳೆ ಕಲೆಕ್ಷನ್ ತೆಗೆದುಕೊಟ್ಟ ಪಿಕ್ಚರ್. ಆ ಟೈಮಲ್ಲಿ ಆ ತರ ಇತ್ತು. ಯಾಕೆಂದ್ರೆ ಮಡಿಕೇರಿಯಲ್ಲಿ ಸಹ ಒಳ್ಳೆ ಕಲೆಕ್ಷನ್ ಬರ್ತಿತ್ತು. ಈಗ ಮಡಿಕೇರಿ ಇಲ್ಲ ಥಿಯೇಟರ್, ವಿರಾಜಪೇಟೆ ಇಲ್ಲ, ಗೋಣಿಕೊಪ್ಪ ಇಲ್ಲ, ಸೋಮವಾರಪೇಟೆ ಇಲ್ಲ. ಸೋಮವಾರಪೇಟೆಯಲ್ಲಿ ಒಂದು ಟೈಮಲ್ಲಿ 4 ಥಿಯೇಟರ್ ಇತ್ತು. ಇದೆಲ್ಲ ತುಂಬಾ ತೊಂದರೆ. ಕುಶಾಲನಗರದಲ್ಲಿ ಒಂದು 6 ಥಿಯೇಟರ್ ಇತ್ತು. ಈಗ ಅಲ್ಲಿ ಬರೀ ಇರುವುದು ಒಂದು ಥಿಯೇಟರ್ ಮಾತ್ರ. ಆದ ಕಾರಣ ಥಿಯೇಟರ್ ಅಲ್ಲಿ ಬರುವ ಒಂದು ಕಲೆಕ್ಷನ್ ಬೇರೆ ಇತ್ತು. ಮತ್ತೆ ನೋಡುವಾಗ ದೊಡ್ಡ ಸ್ಕ್ರೀನ್, ಜನರಿಗೆ ತುಂಬಾ ಖುಷಿ.
ಅದೊಂದು ಗಲ್ಲಾ ಪೆಟ್ಟಿಗೆ ಅಂತ ಹೇಳ್ತಾ ಇದ್ರು, ಗಲ್ಲಾ ಪೆಟ್ಟಿಗೆ ಲೂಟಿ ಮಾಡಿದ್ರು ಅಂತ ಹೇಳ್ತಾ ಇದ್ರು.
ಅದು ಹೌದೌದು, ಅದು ತುಂಬಾ ಖುಷಿ ಆಗ್ತದೆ.
ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತ ಅದನ್ನು ವರ್ಡ್ಸ್ ಎಲ್ಲ ಇತ್ತು ಕೆಲವು.
ಹೌದೌದು, ಅದು ತುಂಬಾ ಖುಷಿ ಆಗ್ತದೆ. ಆ ಒಂದು ಇದು ಈಗ ಇಲ್ಲ. ಯಾಕಂದ್ರೆ ತುಂಬಾ ಚಿತ್ರರಂಗಕ್ಕೆ ತುಂಬಾ ತೊಂದರೆ ಆಗಿದೆ ಈಗ ಥಿಯೇಟರ್ ಇಲ್ಲದೆ. ಥಿಯೇಟರ್ ಇದ್ರೆ ಓಕೆ ಇತ್ತು.
ಆದ್ರೆ ಈ ತರ ಚಿತ್ರಗಳು ಬಂದು ಜನರು ಬರ್ತಿರೋದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಸೂಚನೆ.
ಆದ್ರೆ ನಾನೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಈಗ ಥಿಯೇಟರ್ ಯಾರು ಬಂದ್ ಮಾಡಿ ಇಟ್ಟಿದಾರ ಅದನ್ನು ಈ ಥಿಯೇಟರ್ ಪಿಕ್ಚರ್ನ ಮೂಲಕ ನೋಡಿ, ಕಲೆಕ್ಷನ್ ನೋಡಿ ಅವರು ರೀಓಪನ್ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಲ್ಲಿ ಕೇಳ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇದರ ಡೈರೆಕ್ಟರ್ ಒಳ್ಳೇದು ಮಾಡಿದ್ದಾರೆ. ಪ್ರತಿಯೊಬ್ಬರು ಆಕ್ಟರ್ ಒಳ್ಳೇದು ಮಾಡಿದ್ದಾರೆ. ಆಮೇಲೆ raj b shetty ಅವರದ್ದು ಆಕ್ಟಿಂಗ್ ಸೂಪರ್ ಹೇಳಲಿಕ್ಕೆ. ಜೆ.ಪಿ. ತುಮಿನಾಡ್ ಅವರ ಡೈರೆಕ್ಷನ್ ಮತ್ತು ಅವರ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಹಾಗೆ ದೀಪಕ್ ರೈ ಪಾಣಾಜೆ ಅವರದ್ದು ಆಕ್ಟಿಂಗ್.
ಎಲ್ಲ ನಮ್ಮ ಊರಿನ ಪ್ರತಿಭೆಗಳು.
ಹೌದು, ನಮ್ಮ ಊರಿನ ಪ್ರತಿಭೆಗಳು ನಿಜವಾಗಿ ಎಲ್ಲರೂ ಕೂಡ. ನಾನು ಅವರು ಇವರು ಅಂತ ಹೇಳಲ್ಲ, ಅವರ ಪ್ರಕಾಶ್ ತುಮಿನಾಡ್ ಆಗ್ಲಿ, ಎಲ್ಲರೂ ಕೂಡ ಒಳ್ಳೆ ಒಂದು ಆಕ್ಟ್ ಮಾಡಿದ್ದಾರೆ. ಎಲ್ರಿಗೂ ನಾನು ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಆದ ಕಾರಣ ಎಲ್ಲರೂ ಕೂಡ ಬಂದು ಈ ಸಿನಿಮಾನ ನೋಡ್ಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಇದರ ಡೈರೆಕ್ಟರ್ಗೆ ಆಗ್ಲಿ, ಅದರ ಆಕ್ಟ್ ಮಾಡಿದವರಿಗೆ, ಪ್ರತಿಯೊಬ್ಬರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇಂಥ ಒಂದು ಸಿನಿಮಾ ಬಂದ್ರೆ ಇನ್ನೂ ಸಹ ಜನ ಜಾಸ್ತಿ ಥಿಯೇಟರ್ಗೆ ಬರ್ತಾರೆ. ಯಾಕೆ ತುಂಬಾ ಖುಷಿ ಆಗ್ತಾ ಇದೆ.
ತುಂಬಾ ಧನ್ಯವಾದಗಳು ಸರ್, ನಮ್ಮ ಜೊತೆ ಮಾತಾಡಿ su from so ಚಿತ್ರದ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ನಮ್ಮ ವೀಕ್ಷಕರ ಜೊತೆ ಹಂಚಿದ್ದಕ್ಕೆ ತುಂಬಾ ಧನ್ಯವಾದಗಳು.
ತುಂಬಾ ಖುಷಿ ಆಯ್ತು ಸರ್, ನಿಮ್ಮಲ್ಲಿ ಸಹ ಮಾತಾಡಿ ಖುಷಿ ಆಯ್ತು. ಯಾಕೆಂದ್ರೆ Kantara ಟೈಮ್ ಅಲ್ಲಿ ನೀವು ಬಂದಿದ್ರಿ ಅರುಣ ಥಿಯೇಟರ್ಗೆ. ಆಗ ನೀವು ಇದರ ಬಗ್ಗೆ ಒಂದು ಪಿಕ್ಚರ್ನ ಬಗ್ಗೆ, Kantara ದ ಬಗ್ಗೆ ಕೇಳಿದ್ರಿ, ತುಂಬಾ ಖುಷಿ ಆಯ್ತು. ಈಗ ಒಂದು ಅಂತದ ಒಂದು ಒಳ್ಳೆ ಪಿಕ್ಚರ್ su from ಸೋಗೆ ಬಂದಿದ್ರಿ, ಕೇಳಿದ್ರಿ, ತುಂಬಾ ಖುಷಿ ಆಯ್ತು. ಧನ್ಯವಾದ.
ನೆಕ್ಸ್ಟ್ Kantara ಪ್ರಿಕ್ವೆಲ್ಗೆ ಮತ್ತೆ ಮಾತಾಡುವಾಗ ಆಗ್ಲಿ ಅಂತ.
Thank you. ದೇವರು ಒಳ್ಳೇದು ಮಾಡ್ಲಿ ಎಲ್ಲರಿಗೂ. ಪಿಕ್ಚರ್ ಸಿನಿಮಾ ನೋಡಿದವರಿಗೆ ದೇವರು ಒಳ್ಳೇದು ಮಾಡ್ಲಿ, ಡೈರೆಕ್ಷನ್ ಕೊಟ್ಟಿದ್ದವರಿಗೆ, ಅಭಿನಯ ಮಾಡಿದವರಿಗೆ, ಚಿತ್ರದ ಪ್ರೊಡ್ಯೂಸರ್ಗೆ, ನಿಜವಾಗಿ ಪ್ರೊಡ್ಯೂಸರ್ಗೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಅವರು ಕೂಡ ವಿನ್ ಆದ್ರ ಅಂತ ಹೇಳಿ ತುಂಬಾ ಖುಷಿ ಆಗ್ತದೆ. ಇನ್ನೂ ಸಹ ಒಳ್ಳೊಳ್ಳೆ ಪಿಕ್ಚರ್ ಇಂತ ತೆಗಿಲಿ ಅಂತ ಹೇಳಿ ಅಭಿನಂದನೆ ಎಲ್ಲ ಸಲ್ಲಿಸ್ತಾ ಇದ್ದೇನೆ. Thank you.
Thank you so much.